ಇವಾಗ ಹೊಂಟಿದ್ದೆವು ಶಿರ್ಡಿಗೆ. Hi, welcome back to my YouTube channel. ನೋಡಿ ಗೈಸ್, ಇವತ್ತಿನ ಬ್ಲಾಗ್ ದೇವ್ರದಿಂದ ಸ್ಟಾರ್ಟ್ ಅಲ್ಲತ್ತದ. ನಾವು ಇವಾಗ ಏನು ಬಂದಿದ್ದೇವಲ್ವ, ಅವ್ರ ದೇವ್ರ ಜಗ್ಲಿ ನೋಡ್ರಿ, ದೇವಿ ಅಂಬಾಭವಾನಿ ಎಲ್ಲಮ್ಮ ದೇವಿ. ಮತ್ತೆ ಈ ಕಡೆ ಗೋಡೆ ಮೇಲೆ ಪೇಂಟ್ ಮಾಡಿರೋದು ಈಶ್ವರಂದು. ಹೊರಗಡೆ ಅದಿಂತ್ರ ಮನೆ ಒಳಗಡೆ ಬಂದ್ರೆ ಫಸ್ಟಿಗೆ ದರ್ಶನ ಆಗೋದು ಈಶ್ವರನ್ ನೋಡ್ರಿ. ಏನ್ ನೋಡತಿ? ಏನ್ ನೋಡತಿ?
ಬಾಯ್.
ಏನ್ ನಿನ್ನ ಹೆಸರು?
ಸಮೃದ್ಧಿ.
ಸಮೃದ್ಧಿ. ಎಷ್ಟನೇತ ಇದ್ದಿ ಈಗ ಸಾಲಿ?
ಒಂದನೇತೆ.
ಏನು?
ಚಪ್ಪಲ.
ಹ್ಮ್.
ಎಡ್ಡವ.
ನೀನು
ಹ್ಮ್.
ಈಗ ಎಲ್ಲಿ ಹೋಗೋದು?
ಹಾ.
ಈಗ ಎಲ್ಲಿ ಹೋಗೋದು?
ಗೊತ್ತಿಲ್ಲ.
ಗೊತ್ತಿರ್ಲ ಕರ್ಕೊಂಡು ಹೋಗ್ತಿ ನನಗೆ. ಬಾ ಹೋಗೋಣ.
ಇಲ್ಲಿದೆ ಫೋಟೋ ಬರ್ತದ.
ಸಾವಕಾಸ ದೀದಿ.
ನಾ ಬೀಳಲ್ಲಪ್ಪ, ನಾ ಹಿಂಗೆ ನೋಡ್ತೀನಿ, ಹಂಗ ಹೋಗ್ತೀನಿ ನಾನು. ನೋಡ್ರ.
ಹ್ಮ್. ನೋಡ್ರಿ, ಇವಾಗ ಬಂದ್ರು ಎಲ್ರು ತಳಗ. ಮಮ್ಮಿ ನೋಡ್ರಿ, ಮಮ್ಮಿ ಹೆಂಗ್ ಹಚ್ಕೊಂಡ್ ಬರತ್ತಾಳ ಅವ್ರು.
ಏನ್ ಮಾಡೋದು? ಊಟಕ್ಕೆ ಹೇಳ್ಯಾರಲ್ಲ ಅಣ್ಣ.
ಹಾ.
ಡ್ರೈವರ್ ಅಣ್ಣ ಅಂತ ಹೇಳಿ ಅದಾರಿ.
ಹಾ.
ಅಣ್ಣನ್ಕಿಂತ ಹೆಚ್ಚದಾನ. ಇಬ್ರು ಗಂಡ ಹೆಂಡತಿ ಅಷ್ಟ್ ಚಂದ ನೋಡ್ಕೊತಾರ ನಮ್ಗ.
ಹಾ.
ಊಟಕ್ಕೆ ಬಾ ಅಂತೇಳಿ ಒಂದ್ ತಾಸ ಆಯ್ತು ಫೋನ್ ಹಚ್ಚ ಹಚ್ಚತ್ತಾರ. ಅದಕ್ಕೆ ಎಲ್ಲಾರು ಊಟಕ್ಕೆ ಹೊಂಟಿದೇವ್ರಿ ನಾವು.
ನಡ್ರಿ ಹೋಗೋಣ.
ಸ್ಪೆಷಲ್ ಅಡಿಗೆ ಮಾಡ್ಸ್ಯಾರ ಅವ್ರು.
ಹ್ಮ್. ಕೆಟ್ಟದಾಗ್ಯಾರ. ಬಾ ನಡಿ. ನೋಡಿ ಅಕ್ಕಗಳು ಬಂದ್ರು. ಬಾ ಅಕ್ಕ.
ಮತ್ ಯಾರು ಇಲ್ಲ ಬಾ ಬಾ.
<laughs>
ಎಲ್ಲಾರು ಹ್ಯಾಂಗ್ ಮಾಡೋದು?
ಮಾಡು.
ಹಾಯ್
ಶಿಲ್ಪನ್ ಬಳಿ ಬರೋದೈತಿನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ.
ಹಾಯ್ ಫ್ರೆಂಡ್ಸ್, ಹಲೋ, ಮತ್ತೇನು?
ಮತ್ತೇನ್ ಮುಂದ?
ಮುಂದೆ ಗೊತ್ತಿಲ್ಲ.
ಇವಾಗ ಮನೆಗ್ ಬಂದಿದ್ದೆವು. ಬರ್ನ ಊಟಕ್ಕೆಲ್ಲ ತಂದು ಇಡತ್ತಾರ. ಅಡಿಗೆ ಅಂತೂ ಸ್ಪೆಷಲ್ ಮಾಡ್ಸ್ಯಾರ. ಸ್ಪೆಷಲ್ ಅಂದ್ರ ಚಿಕನ್ ಮಟನ್ ಅಲ್ಲ. ಈ ಕಡೆ ನೋಡ್ರಿ, ನಮ್ ಸಮೃದ್ಧಿ ಹೆಂಗ್ ಟಿವಿ ನೋಡ್ಕೊತ ಕೂತಾಳ. ಟೈಮ್ ಅಂತೂ 8 ಗಂಟೆ ಆಗ್ಯದ, ಇವಾಗ ಬಂದಿದ್ದೆವು. ಇವಾಗ ನೋಡ್ರಿ ನಮ್ ಸಮೃದ್ಧಿ ಹೆಂಗ್ ಮಾಡ್ತಾಳ. ನಾ ಫೋಟೋ ತೆಗಿಲತ್ತೀನಿ ಅಂತ ಹೇಳಿ ನೋಡ್ರಿ, ಪೋಸ್ ಹೆಂಗ್ ಕೊಡತ್ತಾಳ.
वाटे ना
नंतर शेंगदाणा चटणी असलं तर देऊन टाकायचं.
नाही रस्सा खा.
थोडा रस.
ಇವಾಗಂತೂ ಊಟಕ್ಕೆ ತಾಟ್ ಮಾಡಿ ಕೊಟ್ಟಾರ ನೋಡ್ರಿ. ಇವಾಗ ಊಟ ಮಾಡಬೇಕು. ಅಡ್ಗೆ ನೋಡ್ರಿ ಎಷ್ಟೊಂದು ಮಾಡ್ಸ್ಯಾರ. ನಾವು ಬಂದಿದ್ದೇವೆ ಅಂತೇಳಿ ಚಪಾತಿ, ಬಜ್ಜಿ, ಬದ್ನಿಕಾಯಿ ಪಲ್ಯ, ರೈಸ್, ಸಾಂಬಾರ್ ಮತ್ತು ಇಡ್ಲಿ, ಮಜ್ಜಿಗೆ, ಪಾಯಸ ಇಷ್ಟೆಲ್ಲ ಮಾಡ್ಸ್ಯಾರ ನೋಡ್ರಿ. ಇವಾಗ ಎಲ್ರೂ ಊಟಕ್ಕೆ ತಾಟ್ ಮಾಡಿ ಕೊಟ್ಟಾರ. ಇವಾಗ ಊಟ ಮಾಡಬೇಕು. ಬರೀ ಊಟ ಮಾಡೋಣ ಅಂತ ಮಾಡ್ಯಾರ.
ಸಪೋರ್ಟ್ ಮಾಡ್ರಿ.
ಇಡ್ಲಿ, ಸಾಂಬಾರ್ ಅಲ್ಲ ನೋಡ್ರಿ, ಎಲ್ರು ಕೂತಾರ ಊಟಕ್ಕ.
ಅಣ್ಣ ಅವ್ರಿ.
ನೋಡ್ರಿ, ಇವ್ರ ಮನೆಗೆ ಬಂದಿದ್ದೆವು. ಇವ್ರೇ ನೋಡ್ರಿ ನಮ್ಮ ಮಮ್ಮಿ ಅಣ್ಣ ತಿಳತ್ತಿರ್ಲ ಇವ್ರೇ.
ಹಾಯ್ ನೋಡ್ರಿ ಫ್ರೆಂಡ್ಸ್, ನಮ್ ಸಮೃದ್ಧಿ ಹೊಸ ಚಾನಲ್ ಮಾಡ್ಯಾಳ. ಎಲ್ಲರೂ ಸಪೋರ್ಟ್ ಮಾಡ್ರಿ, ಆಕಿಗನು ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ.
ಬರ್ರಿ, ಎಲ್ಲಾರು ಊಟ ಮಾಡೋಣ.
ನೋಡ್ರಿ, ಇವಾಗ ಹೋಗ್ತಾ ಇದ್ವಿ. ಟೈಮ್ ಅಂತೂ 11 ಗಂಟೆ ಆಗ್ಯದ. ಇವಾಗ ಊಟದೆಲ್ಲ ಮಾಡಿ ಹೊಂಟಿದೇವು ಮನೆಗೆ.
ನೀವೆಲ್ಲ ಇಟ್ಟು ದೊಡ್ಡ ಸಾಧನೆ ಮಾಡಿರಿ, ನಮ್ಗೆಲ್ಲ ಹೆಲ್ಪ್ ಮಾಡಿರಿ. ಹೇಳ್ರಿ ಜನರಿಗೆ ಏನ್ರಿ. ಹಂಗ್ ಮಾಡ್ಬೇಡ್ರಿ ಸಮೃದ್ಧಿ ಮೇಡಮ್, ನೀವ್ ಹೇಳ್ಬೇಕು. ನಿಮ್ ಭಾಷಣ ಸಂಬಂಧ ಎಷ್ಟೋ ಜನಗಳ ಕೈಲಾದಮ್ಮ ಹೇಳು.
ಇವಾಗ ಎಲ್ಲರೂ ರೆಡಿ ಆಗ್ಯಾರ. ಇವಾಗ ನಾವು ಶಿರಡಿಗೆ ಹೊಂಟಿದೆವು ಸಾಯಿಬಾಬಾ ನೋಡಕ. ಹೋಗಿಲ್ಲ ನಾವು ಶಿರಡಿಗೆ, ಹಂಗಾಗಿ ನಮ್ಮ ಆಯಾರು ಕರ್ಕೊಂಡು ಹೊಂಟಾರ. ಹೋಗ್ತಾ ಇದ್ದೀವಿ. ರೆಡಿ ಆಗತ್ತಾರ ಎಲ್ಲರೂ, ನಾವು ರೆಡಿ ಆಗಿದ್ದೇವೆ. ಟೈಮ್ ಅಂತೂ 4 ಗಂಟೆ ಆಗ್ಯದ ನೋಡ್ರಿ.
ಅಂತರಂಗ ಹಾಲಾಯಿತು ಅಂತು ಅಭಿಮಾನ ಕುಯ್ಬಳೆ ಅನುಬಂಧ ಕುಯ್ಬಳೆ.
ನೋಡ್ರಿ, ಇವಾಗ ಹೊಂಟಿದ್ದೆವು ಶಿರಡಿಗೆ. ಎಲ್ಲಾರು ಹೊಂಟಾರ. ಇವಾಗ ಟೈಮ್ 9 ಗಂಟೆ ಆಗ್ಯದ. ನಾಷ್ಟ ಮಾಡತ್ತಿದೇವು ನೋಡ್ರಿ ಎಲ್ರು.
ಶಿರಡಿಗೆ ಹೋಗಕತ್ತೀವ್ರಿ. ಇನ್ನೊಂದ ತಾಸ ಅರ್ಧ ತಾಸಿನ ದಾರಿ ಅದ. ನಾಷ್ಟ ಮಾಡಾಕ ಅಣ್ಣ ತರ್ಬೇಷನ್ ಗಾಡಿ ನಾಷ್ಟ ಮಾಡ್ಸಕತ್ತಾನ ಎಲ್ಲರಿಗೂ. ನಾಷ್ಟ ಮಾಡಿ ಈಗ ಶಿರಡಿಗೆ ಹೋಗ್ಬೇಕು. ವಡಾಪಾವ್ ತಂದು.
ಏ ದಮ್ ಇಬ್ರಿಗೆ ಒಂದೊಂದ್ ಗಂಗಳ ಕಡಿ ಕೊಡ್ತದ.
ಹಾ.
ಅದೊಂದು ಅದೊಂದು ಏರ.
ಇವಾಗಂತೂ ನಾಷ್ಟ ಮಾಡೋದಾಯ್ತು, ಚಾ ಕುಡಿಯತ್ತಾರ, ಇನ್ನು ಅಣ್ಣ ನಾಷ್ಟ ಮಾಡತ್ತಾರ ನೋಡ್ರಿ. ಇದೇ ಗಾಡಿ ನೋಡ್ರಿ, ಅಲ್ಲಿ ಬಂದೇವ್ ತಿಳ್ಕೊಬೇಡ್ರಿ.
ಬಸ್
ಈ ಗಾಡಿ ನೋಡ್ರಿ ಇಲ್ಲಿ ಸೈಡ್, ಈ ಗಾಡಿ ತಗೊಂಡು ನಾವು ಶಿರ್ಡಿಗೆ ಹೋಗ್ತಾ ಇದೀವಿ.
ಈ
ಇವದಂತೂ ನಾಷ್ಟ ಆಗ್ಯದ, ಅದಕ್ಕೆ ಬಂದಿತ್ತಾಳ ನೋಡ್ರಿ ನಮ್ಮ ಅಕ್ಕಲ್ಲಿ.
ಇವಾಗ ಶಿರಡಿಗೆ ಬಂದಿದ್ದೆವು. ಇವಾಗ ಗುಡಿಗೆ ಹೋಗ್ಬೇಕು.
ಇವಾಗ ದೇವ್ರ ದರ್ಶನ ಮಾಡಕ್ ಹೋಗತ್ತೀವಿ ನೋಡ್ರಿ. ಬರ್ರಿ ಹೋಗೋಣ ದೇವ್ರ ದರ್ಶನ.
ನಾ ಫಸ್ಟ್ ಟೈಮ್ ಬಂದಿರೋದಿಲ್ಲ. ನೋಡ್ರಿ ಎಲ್ರು ಬಂದಿರ, ಎಲ್ರು ಕೂಡಿ ಎಲ್ರು ಕೂಡ ಹೋಗ್ತೀವಿ. ಹೇಳ್ತೀನ.
ಇವಾಗ ಶಿರ್ಡಿ ಸಾಯಿಬಾಬಾ ನೋಡಾಕ ಹೋಗ್ತಾ ಇದೀವಿ ನೋಡ್ರಿ ಗುಡಿ ಕಡೆ.
ಕೈ ಹಿಡೀರಿ.
ನೋಡ್ರಿ ಎಷ್ಟು ಜನ ಬಂದಿದ್ದೇವ್ ನಾವು. ನಮ್ಮ ಅಕ್ಕ ದೊಡ್ಡಕ್ಕ ವಿಡಿಯೋ ಕಾಲ್ ಮಾಡ್ಯಾಳ್ರಿ ನೋಡಿ ಹೆಂಗ್ ತೋರ್ಸತ್ತಾಳ ನಮ್ಮಕ್ಕ. ಅಕ್ಕ ನೀನು ಫಸ್ಟ್ ಟೈಮ್ ಏನ್ ಬಂದಿದ್ದು?
ಚಲೋ.
ಹಾ ಬಂದೇವ್ರಿ. ಅಕ್ಕ
ವಿಡಿಯೋ ಮಾಡತ್ತದಿ.
ಎಲ್ರು ಮುಂದೆ ಹೋಗ್ಯಾರಿ, ನಾನು ಮತ್ತೆ ನಮ್ಮ ಅಕ್ಕ ಇಬ್ರು ಹಿಂದ್ಗಡೆ ಹೋಗ್ತಾ ಇದ್ವಿ. ಸ್ವಲ್ಪ ಸ್ಲೋ ಆಗಿ ನಡ್ಕೊತ ಮಾತಾಡ್ಕೊತ ಹೋಗ್ತಾ ಇದ್ವಿ.
ಫಸ್ಟ್ ಟೈಮ್ ಬಂದೇವು ಶಿರಡಿ. ಭಾಳ ಜನದ ಆಸೆ ಐತ್ರಿ ಬರ್ಬೇಕು ಶಿರಡಿ ಸಾಯಿಬಾಬಾ ಅಂತ ಹೇಳಿ. ಇವತ್ತು ದೇವ್ರ ಕೂಡ್ಸ್ಕೊಟ್ಟ ನಾವು ಬರಾಕತ್ತೀವಿ. ಬಂದೇವ್ರಿ. ಈಗ ಒಳಗೆ ದರ್ಶನ ಮಾಡಕ್ ಹೋಗ್ತೀವಿ. ಸಾಧ್ಯ ಆದ್ರ ಒಳಗಿನ ವಿಡಿಯೋ ತೋರಿಸ್ತೇವೆ. ಮೊಬೈಲ್ ಅಲಾವ್ ಇಲ್ಲ ಅಲ್ಲಕತ್ತಾರ. ಮೊಬೈಲ್ ಬೇಡ ಅಂದ್ರ ಒಯ್ಯಲ್ಲ, ತೋರ್ಸೋದಾಗಲ್ಲ. ರಿಂಗ್ ಇಷ್ಟೇ.
ಅದೇ ಹೋಗಾರ ನಿಂದ್ರ ಜರ ಬರ್ಲಿ ಇವಳೆ ಬರ್ಲಿ.
ಇವಾಗ ದರ್ಶನ ಮಾಡ್ಕೊಂಡು ಹೊರಗೆ ಬಂದಿದ್ದೇವೆ ನೋಡ್ರಿ. ಅಲ್ಲಿ ಫೋನ್ ಅಲೋ ಇರ್ಲಿಲ್ಲ, ಹಂಗಾಗಿ ನಾವು ಫೋನ್ ಒಯ್ದಿಲ್ಲ.
ಅಲ್ಲಿ ಒಟ್ಟ ಫೋನ್ ಅಲಾವ್ ಇಲ್ರಿ, ಇಲ್ಲೇ ಹೊರಗೆ ಇಟ್ಟೆ ಹೋಗ್ಬೇಕು. ನಾವ್ ಹೊರಗೆ ಇಟ್ಟೆ ಹೋಗಿದ್ದೆವು. ಇವಾಗ ದರ್ಶನ ಮಾಡ್ಕೊಂಡ್ ಬಂದೆವು. ಮನಸ್ ಶಾಂತಿ ಆಯ್ತು ಮಾಡ್ತಾನ ದರ್ಶನ.
ಫೋನ್ ಒಳಗ ತಗೊಂಡ್ ಹೋಗಿಲ್ರಿ. ಆದ್ರ ಒಂದ್ ಮೊಬೈಲ್ ನೆನಪಾರ್ ತಗೊಂಡ್ ಹೋಗಿದೆ, ಮತ್ ವಾಪಸ್ ಕಳ್ಸಿದ್ರ ಅವ್ರು. ಹೊರಗಿಟ್ಟು ಹೋಗಿದೇವ್ರಿ ಫೋನ್.
ಈಗಿಂದ ಹೋಗ್ಬೇಕು.
ಒಟ್ಟ ಯಾರಿಗ್ ವಹಿಸ್ಕೊಡಂಗಿಲ್ಲ ಒಳಗೆ ಸಾಯಿಬಾಬನ್ ಬಲ್ಲಿ. ಚಲೋ ಐತ್ರಿ ದರ್ಶನ.
ಈಕಿನೇ ನೋಡ್ರಿ ಫೋನ್ ತಂದಾಕಿ ಬ್ಯಾಗ್ದಾಗ ಹಾಕೊಂಡ್ ತಗೊಂಡ್ ಬಂದೇವ್ ಫೋನ್. ಮತ್ತ್ ಹೊಳ್ಳಿ ಇಟ್ಟು ಬಂದ್ರು. ನೋಡಿ ಎಷ್ಟು ಹಿಂದ್ ಬರತ್ತಾರ. ಹೊಂಟಾರ ಸಾಕ. ಎಲ್ರು ಹೊಂಟಿದೇವು ಊಟಕ್ಕ. ಅಮಿತ್ ಇವಾಗ ದಾಸೋಹದಲ್ಲಿ ಬಂದಿದ್ದೇವೆ ನೋಡ್ರಿ ಊಟ ಮಾಡ್ಬೇಕಂತೇಳಿ ಪ್ರಸಾದ. ಜಾಗ ಎಲ್ಲಿ ಸಿಗುತ್ತೋ ಅಲ್ಲಲ್ಲಿ ಹೋಗಿ ಕೂತಿದ್ದೆವು ನೋಡ್ರಿ ಊಟ ಮಾಡೋದಕ್ಕೆ. ಮುಂದಂತರೂ ಜನ ಕೂತಿದ್ದಿಲ್ಲ, ಹಿಂದ್ಗಡೆ ಜನ ಇದ್ರು. ನೋಡೋಷ್ಟ್ರದಾಗೆ ಮುಂದುಗಡೆನು ಎಷ್ಟೊಂದು ಜನ ಕೂತ್ ಬಿಟ್ಟಿದ್ದಾರೆ ನೋಡಿ ಗಾಯ್ಸ್. ಈ ಕಡೆ ಯಾರೆಲ್ಲ ಶಿರಡಿಗೆ ಹೋಗ್ತಾ ಇದ್ದಾರ ದೇವ್ರ ದರ್ಶನ ಮಾಡ್ರಿ, ಬಂದು ಪ್ರಸಾದ ಊಟ ಮಾಡ್ಕೊಂಡು ಹೋರಿ. ದಾಸೋಹ ಅಂತೂ ಗುಡಿದಿಂತ್ರ ಒಂದ್ ಸ್ವಲ್ಪ ದೂರ ಆಗತ್ತೆ, ಆದ್ರೂ ಕೂಡ ನೀವು ಪ್ರಸಾದ ಊಟ ಮಾಡ್ಕೊಂಡ್ ಹೋರಿ. ವಿಡಿಯೋ ಮಾಡೋದಕ್ಕೆ ಫೋನ್ ಅಲೋ ಇರಲಿಲ್ಲ ನೋಡಿ ಗೈಸ್. ಇಲ್ಲೇ ಟಿವಿಯಲ್ಲಿ ಲೈವ್ದಾಗ ಹಾಕಿದ್ದಾರೆ, ಇಲ್ಲೇ ದರ್ಶನ ಮಾಡ್ರಿ. ಇವಾಗ ಊಟ ಆಯ್ತು, ಊಟ ಮಾಡಿ ಇವಾಗ ಹೊರಗಡೆ ಬಂದಿದ್ದೇವೆ ನೋಡ್ರಿ. ಮತ್ತೆ ಇನ್ನೊಂದು ದೇವ್ರಿಗೆ ಹೋಗ್ಬೇಕು. ಇವಾಗ ಫೋಟೋ ತಕೊಲತ್ತಾರ ಸಾಯಿ ಬಾಬನ್ ಬಲ್ ನಿಂತು.
ಇವರು ನಮ್ಮ ಅಣ್ಣ, ಇವ್ರ ಮನಿ ಕರ್ಸಿ ನಮ್ಗೆಲ್ಲಾ ಊಟಕ್ಕೆಲ್ಲ ಹಾಕ್ತಾರ, ಮಸ್ತ್ ಮಾಡ್ಯಾರ ಅಡಿಗೆ. ನಮ್ಗ್ ಬಾಳ ಜೀವ ಮಾಡ್ತಾರ ಇವ್ರು. ಇವ್ರಂದ್ರ ನಮ್ಗ ಇಷ್ಟ.
ಇವ್ರಿಗೆ ಕನ್ನಡ ಮಾತಾಡಕ್ ಬರಲ್ಲ, ಹಿಂದಿ ಮರಾಠಿ ಮಾತಾಡ್ತಾರ.
ಮರಾಠಿ ಮಾತಾಡ್ತಾರ, ಕನ್ನಡ ತಿಳಿತಾವ ಆದ್ರ ಮಾತಾಡಕ್ ಬರಲ್ಲ.
ನಮ್ಮ ಮಮ್ಮಿ ಸಾಯಿ ಬಾಬಾರ್ ಮೂರ್ತಿ ತಗೋಬೇಕಂತ ಹೇಳಿ ಅಂದು ಅಂಗಡಿ ಎಲ್ಲ ತಿರ್ಗಾಡಕತ್ತಾರ್ರಿ. ನಮ್ಮ ಮಮ್ಮಿಗೆ ಯಾವ ಅಷ್ಟೊಂದು ಇದು ಆಗಲ್ಲ. ನಮ್ಮ ಮಮ್ಮಿಗೆ ದೊಡ್ಡದು ಮೂರ್ತಿ ಬೇಕಾಗಿತ್ರಿ ಸಾಯಿ ಬಾಬಂದು. ಇನ್ನೊಂದು ಅಂಗಡಿಯಾಗ ಹೋಗಿ ಕೇಳಿದ್ರು ಇನ್ನೊಂದು ಸಾಯಿ ಬಾಬಾ ದೊಡ್ಡ ಮೂರ್ತಿ ಇತ್ತು, ಅದು ವಿಡಿಯೋ ಮಾಡಕ್ಕೆ ಆಗ್ಲಿಲ್ಲ ನನಗೆ.
ನೋಡ್ರಿ ಇವಾಗ ಶನಿ ಶಿಂಗ್ಣಾಪುರಕ್ಕೆ ಬಂದಿದ್ದೆವು. ಇವಾಗ ಜಸ್ಟ್ 8:30ಗೆದ ಈಗ ಬಂದ್ ಇಳಿದೆವು. ಹೋಗ್ಬೇಕು ಗುಡಿಯಾಗ ಹೋಗತ್ತೀವಿ.
ಇವಾಗ ದೇವ್ರ ಬತ್ಯಾಕ ಬಂದಿದ್ದೇವೆ ನೋಡ್ರಿ, ದೇವ್ರ ದರ್ಶನ ಮಾಡ್ರಿ ಈಗ. Hi, good morning. ನೋಡ್ರಿ, ಬ್ಯಾಗ್ ಎಲ್ಲ ತಯಾರು ಮಾಡಿದೆವು ನಮ್ಮ ಊರಿಗೆ ಹೋಗ್ಬೇಕಂತೇಳಿ. ನನಗಂತೂ ಹೋಗೋದಕ್ಕೆ ಮನಸ್ಸೇ ಇಲ್ಲ ಗಾಯ್ಸ್. ನೋಡ್ರಿ, ನಮ್ಮ ಅಕ್ಕಗೂ ಮನಸ್ಸಿಲ್ಲ ಹೋಗೋದಕ್ಕೆ. ಇವ್ರೆಲ್ರಿಗೂ ಬಿಟ್ಟು ಹೋಗೋದಕ್ಕೆ ನನಗಂತೂ ಮನಸ್ಸೇ ಆಗ್ತಾ ಇಲ್ಲ ಗಾಯ್ಸ್. ನಮ್ಮ ತಂಗಿ ನೋಡ್ರಿ ಹೆಂಗೆ ಆಕಿಗೂ ನಮ್ಗೆ ಕಳಿಸ್ಕೊಡೋದಕ್ಕೆ ಮನಸ್ಸು ಆಗ್ತಾ ಇಲ್ಲ ಆಕಿಗೂ. ಎಲ್ರಿಗೂ ನಾವು ತುಂಬ ಮಿಸ್ ಮಾಡ್ಕೋತೀನಿ ಇಷ್ಟು ದಿನ ನಿಮ್ಮ ಜೊತೆ ದಿನ ಕಳೆದಿದ್ದಕ್ಕೆ. ಇವಾಗಂತೂ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಇದು ನೋಡ್ರಿ, ಇದು ನಮ್ಮ ಅಣ್ಣಂದೇ ಆಟೋ. ಆಟೋದಲ್ಲಿ ಹೋಗ್ತಾ ಇದ್ವಿ. ಇವಾಗ ಬಸ್ಸಲ್ಲಿ ಬಂದು ಕೂತು ಹೋಗ್ತಾ ಇದ್ವಿ ನಮ್ಮ ಊರಿಗೆ. ನೋಡ್ರಿ, ನಮ್ಮ ಅಕ್ಕ ಯಾವ ಥರ ಕೂತಿದ್ದಾಳೆ ಅಂತೇಳಿ. ಬಸ್ ಅಂತೂ ಸ್ಟಾಪ್ ಆಗಿತ್ತು. ಆಗಲೇ ನಮ್ಮ ಆಯೋರು ಅಡ್ಗೆ ಮಾಡಿ ಕಟ್ಟಿದ್ದವರು ಚಪಾತಿ ಪಲ್ಯ ಅದು ಊಟ ಮಾಡಿದೇವ್ರಿ. ನಮ್ಮ ಮಮ್ಮಿ ಬಜ್ಜಿ ಅದು ತಂದಿದ್ದು ರೀ. ಬಸ್ ಸ್ಟಾಪ್ ಆಗಿತ್ತಲ್ಲ, ಬಜ್ಜಿ ಅದು ತಂದಿದ್ದರು. ಬಜ್ಜಿ ಮತ್ತು ಆಯೋರು ಅಡ್ಗೆ ಮಾಡಿ ಕಟ್ಟಿದ್ದರು ಬುತ್ತಿ, ಊಟ ಅದು ಮಾಡಿದೆವು.
ಸೊಲ್ಲಾಪುರಕ್ಕೆ ಬಂದಿದ್ದೆವು. ಇವಾಗ ಬಿಜಾಪುರ ಬಸ್ಸಿಗೆ ಕೂತಿದ್ದೆವು ನೋಡ್ರಿ.
ಜ್ಯೂಸ್.
ಮಮ್ಮಿ ಜ್ಯೂಸ್ ತಗೊಂಬಂದಾರ. ಚಲ್ತಿ.
ನೀನು.
ಕುಂತು ಇದನ್ನ ಲೇಟ್ ಆತಿರ್ಬೇಕು ಬಿಡಾಕ.
ಏನ್ ಮಾಡ್ತಾ ಗೊತ್ತಿಲ್ಲ, ಫಸ್ಟ್ ನಾವೇ ರೀ.
ನಿನಗ ಮಮ್ಮಿ?
ನಾವಲ್ಲ.